ಏ ಸೋಮಿರ್ಲೇ ನೀನ್ ಅವನ ಏ ಹಾಲು ಕುಡಿಸ್ತೀನಿ ಗಪ್ಪ, ಹಾಲು ಹಾಲು ಹಾಲ
ಹಾ, ಇವಾಗ ಕುಡಿಸ್ತಾನ ಹಾಲ. ಏ ಹಾಲು ಕುಡಿಬೇಡವಿ, ನಿನಗೆ ನೈಟ್ ಒರಿಜಿನಲ್ ಚಾಯ್ಸ್ ಹೇಳ್ತೀನಿ, ನೈಟ್ ಒರಿಜಿನಲ್.
ಗಪ್ಪ ಆಯ್ತಲ್ಲ ಇಲ್ಲಿ.
ಗಪ್ಪ ಆಯ್ತು ಮತ್ತೆ.
ಮತ್ತೊಂದು ಬಂತು ಸುಮಿರು, ಬ್ರೆಡ್ ಕೊಡಿಸ್ತೀನಿ, ಬ್ರೆಡ್
ಅಬ್ಬ ಏನು ಕಾಳ ಬಸ್ ಕಾಳ ಬಸ್ ಆಗಿದೆ ಅದು.
ಪಾರ್ಲೇಜಿ
ಹಾ,
ಬ್ರೆಡ್ ಕೊಡಿಸ್ತೀನಿ ಅಂದೆ ಅದಕ್ಕೆ.
ಬ್ರೆಡ್ ಬ್ರೆಡ್ ತಿಂತ ತಿಳ್ಕೊಂಡೆ ಮಗನ.
ಹ್ಞೂ
ಏ ಬ್ರೆಡ್ ಬೇಡ, ನಿನಗೆ ಲೆಗ್ ಪೀಸ್ ಲೆಗ್ ಪೀಸ್ ಕೊಡಿಸ್ತೀನಿ, ಲಾಲಿಪಾಪ್. ಹಾಂ ನೋಡ,
ಗಪ್ಪ ಆಯ್ತಲ್ಲೇ. ಅದಕ್ಕೆ ಹಿರಿಯರು ಹೇಳ್ತಾರ, ನಾಯಿ ಭಾಷಾ ನಾಯಿಗೆ ಅರ್ಥ ಆಗುತ್ತೆ ಅಂತ.
ನನಗೆ ನಾಯಿ ಅಂದಿಲ್ಲ ಮಗನ.
ಏ ಇರ್ಲಿ, ಮಾಳಿ ಮನಿನೇ ಇದು. ಕರಿ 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 ಕರಿ.
ಮಾಳಿ ಮನಿ ಕರ್ಲ್ಯಾ? ಏ ಮಾಳಿ, ಏ ಮಾಳಿ,
ಓ, ನಾನು ನಿನಗೆ ಏನಾಗಬೇಕು?
ಏನಬೇಕು?
ನಾನು ನಿನಗೆ ಏನಾಗಬೇಕು?
ಗುರು ಆಗ್ಬೇಕು.
ಮತ್ತೆ ಗುರುವಿನ ಹೆಂಡತಿ ನಿನಗೆ ಏನಾಗ್ತಾಳ?
ಏನಾಗ್ತಲ್ಲ ಯಪ್ಪ, ಗುರು ನಡೀತಿ ಗುರುತಾಯ, ಗುರುತಾಯ ಅಂತ ಕರೀಲೆ?
ಗುರುತಾಯಿ ಆಗಂಗಿಲ್ಲ. ಹಾ, ಮತ್ತೆ ಗುರುತಾಯಿ ಅಂತ ಕರಿ ಮೂರ್ಖ.
ಆಯ್ತು ತಗೋ. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ,
ಅವ್ವ ಲೇ, ನನಗೆ ತಾಯಿ, ನನಗ ತಾಯಿ ಅಲ್ಲೇ, ನಿನಗ ತಾಯಿ.
ನಿಮ್ಮವನ ಗುರುತಾಯಿ ಅಂತ ಗುರುತಾಯಿ. ಸರಿ, ಹಂಗೆ ಕರಿತೀನಿ.
ಮನಸ್ಸಿಗೆ ಬಂದಂಗೆ ಕರಿ ಆಯ್ತಾ? ಅಕ್ಕ ಅಂತ ಕೆ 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 ಅಂತ ಲೇ.
ఏమ్రా కుక్క, వచ్చే దుర్గాష్టమి రోజు నిన్ను నిప్పుతో కాల్చి చంపకపోతే నేను నాగవల్లియే కాదురా.
ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗುದಿ ಧರಣೆ ನಿನ್ನ ನೋಡಿ ತರುಣಿ. ಗರನೆ ಗರ ಗರನೆ ತಿರುಗಿದಿ ಧರಣೆ ನಿನ್ನ ನೋಡಿ ತರುಣಿ. ಗಜಧಾಮಿನಿ ಗಜಧಾಮಿನಿ ಬಳಕು ನಡುವೆ ತುಳುಕು ಜೊತೆಗೆ ಇದೆ ಅಮಲಿನಲಿ.
ನಾವಲ್ಲ
ಹೆದರ್ಕೊಂಡ್ರ ಕೇಚಲ್ಲಗ ಮೇರ ಮಜಾಕ್.
अच्छा है अच्छा है, तुम्हारा अक्का को बोला अच्छा है.
ತುಮರ್ಕು. ಹ್ಮ್ ಓ ಇದು ಅಲ್ಲೇ ಐತಿ.
ಓದಲ್ಲ ಐತ. ಅಕ್ಕ
ಹ್ಮ್
ಅಕ್ಕ,
ಏನಾ ತಂಗಿ?
ಅಯ್ಯವ್ವ, ಏನು ಗಟ್ಲದಾಗ ಸಿಗ್ಬಿದ್ದದ ಆಕಿಗೆ?
ದೌಡ್ ಬಾ ದೌಡ್ ಬಾ, ಭಾಳ ಅವಸರ ಅದ ಇವತ್ತು ಅವ್ರಿಗೆ ಬರ.
ಅಕ್ಕ, ಸ್ವಾಮಿಯರ್ ಕರ್ಲಿಕ್ ಹತ್ತಾರ, ದೌಡ್ ಬಾರ ಯವ್ವ.
ನಾ
ತಡೆಯವ್ವ, ಇದೀಗ ಬಂದಿನ ಬಾಂಬೆದಿಂದ, ಜಂಪರ್ ಹಾಕೊಳಕತ್ತೀನಿ ತಡಿಯ.
ಅವ್ವ ಬಾಂಬದಿಂದ ಜಂಪರ್ ಏನು ಹಂಗ ಬಂದಾಳ ಜಂಪರ್ ಅಲ್ದ?
ಅದು ಬಾಂಬೆಯಿಂದ ಬರೋ ಮುಂದೆ ಶಾರ್ಟ್ ಡ್ರೆಸ್ ಹಾಕೊಂಡ್ ಬಂದಾಳ, ಅದನ್ನ ಕಳೆದು ನೀವು ಬಂದಿರಲ್ಲ, ಅದಕ್ಕೆ ಸೀರೆ ಜಂಪರ್ ಹಾಕೊಂಡ್ ಬರಕ.
ಓಹೋ ಹೋ, ಹೌದಾ? ಕರಿ ಕರಿ ಕರಿ.
ಅಕ್ಕ, ಸ್ವಾಮಿ ಗಡಬಡಿ ಮಾಡಕತ್ತಾರ, ದೊಡ್ಡ ಬಾರ ಯವ್ವ.
ಯಾಕ ತಂಗಿ? ಏ ಅವ್ವ, ಒಲಿ ಮ್ಯಾಗಿನ್ ತರ್ಲ, ಒಲಿ ಒಳಗಿನ್ ತರ್ಲ, ಏನು ಮೂಲೆಗಿನ್ ತರ್ಲ?
ನಾವಲ್ಲಿ
ನಾವಲ್ಲೋ.
ಅಯ್ಯೋ ತುಪ್ಪದ ತುಪ್ಪ
ಒಲಿ ಒಳಗೆ ತುಪ್ಪ, ಒಲಿ ಮ್ಯಾಲೆ ಸಾವಿಗೆ, ಮೂಲೆಯಾಗಿಂದಂದ್ರೆ ಹುಣಚಿಕ್ಕ ಹಾ ಯಾವ್ದೋ ಒಂದು ಗಿಂಡಿ,
ತುಪ್ಪದ ಗಿಂಡಿ ರೀ. ಹಾ
ಆಯ್ತು.
ಬಾರಿಯ ಗಿಂಡಿ.
ಯಕ್ಕ ಬಾರ.
ಏ ತಡಿಯವ್ವ, ಒಳಗೆ ಸೇಡ್ಜಿ ಕೂತಾರ. ತಡಿ ತಡಿವಾ, ಸೇಡ್ಜಿ ಸೇಡ್ಜಿ ಕೂತಾರ.
ಏನೋ ಮೋಹ ಏನೋ ದಾಹ ಸುಡುತ್ತಿದೆ ವಿರಹ ಬಯಸಿ ಸನಿಯ ಏನೋ
ಮೋಹ ಏಕೋ ದಾಹ
ಆ ಆ
ಬಯಸಿದೆ ವಿರಹ
ಬಯಸಿ
ಸನಿಹ ಏನು.
ಏ
ಆ
ನಂದು ಬಂದೈತೋ, ನಂದು ಬಂದೈತಿ.
ಬಂದ್ರಲ್ಲಿ ಮಾತಾ ನನಗೆ ಯಾಕೆ ಕೇಳಕತ್ತಿ ಅಲ್ಲೇ ದರಿದ್ರ ಮುಂಡೆ ಮಗನ. ನಿನ್ನ ಕಂಡಲಿ ಆತುರ, ನನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನು ಅಪ್ಪಿದಾಗಲೇ ಅಪ್ಪಪ್ಪ ಬಾಳೆಲ್ಲ ಸುಂದರ ಸುಂದರ. ಆಹಾ
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಸುಂದರ ಅಮ್ಮ.
ಅವ್ವಾ
ಅಪ್ಪ.
ನಾವಲ್ಲೋ, ಈಕಿಗಿಲ್ಲೋ, ಗುಡಿಯಿಂದ ಗುಂಡಗಲ್ಲೇ ಇಲ್ಲ, ತುರುಬಿಲ್ಲಲೇ ತುರುಬಿಲ್ಲ.
ಏನಾಗಿತ್ತಲೇ? ಏನಿಲ್ಲ ಅಂದ್ರೆ ಇಲ್ಲ. ನಾ ಕೇಳ್ತೀನಿ, ಫೋಕ್ ಮೇಂಟೈನ್ ಮಾಡು. ನಿಮ್ಮ ಅಕ್ಕನ ತುರುಬಿಲ್ಲ ಅಂತಲ್ಲ,
ಅಯ್ಯೋ ಆಕೆ ಗಂಡ ಸತ್ತಾಗಿಂದ ನುಣ್ಣಗ್ ಬೋಳಸ್ಬಿಟ್ಟಿವ್ರಿ.
ಬೋಳಿಸಿ ಕೂದಲ ಅವನ ಬಾಯಾಗ ತುರುಕಿ ಮಾಡ ಮಾಡ್ರಿ.
ಹಂಗ್ಯಾಕ್ ಮಾತಾಡ್ತೀರಿ? ನಮ್ ಕಡೆ ಪದ್ಧತಿ ರೀ ಅದು.
ಹೌದಾ?
ಹ್ಮ್
ನಿಮ್ ಕಡೆ ಪದ್ಧತಿ ನಡೀತೈತಿ ನಡೀತಿತ್ತು.
ಆ ರವಿ ಜಾರಿದ ಬಾ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ತೇಲಾಡಿ ಹೋಯ್ತು ತುಂಬಿ ಆನಂದ.
ಆ ರವಿ ಜಾರಿದ ಬಾಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಹೂಗಂಧ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ.
ಆ ರವಿ
ಗುರ್ಯಾ ಗುರ್ಯಾ
ಲೇ ದರಿದ್ರ ಮುಂಡೆ ಮಗನ, ಈಗರ ನಮ್ಮ ಹಾವು ಎಡಿ ಬಿಚ್ಚಿ ಆಡಕತ್ತಿತ್ತು. ಪಟ್ನೆ ಪಡೆದು ಲಟ್ನೆ ಮಲಗಿಸಿ ಬಿಟ್ಟೆ ಅಲ್ಲೋ.
ಮಗನ, ನಿನ್ನ ಹಾವು ಎಡೆ ಬಿಚ್ಚಿ ಹಾಡ ಆಡಕತ್ತೆತ್ತಿ ನಮ್ಮ ಹಾವು ಬುಟ್ಟೆಗೆದು ಹೊರಗೆ ಬಂದಿಲ್ಲ ಮಗನ.
What is this problem?
ಈಕೆ ಇಲ್ಲೋ.
ಏನಿಲ್ಲ. ಹ್ಮ್
ಕ್ರಿಕೆಟ್ ಗ್ರೌಂಡ್, ಬಟ್ಟ ಬಯಲು, ಸಾಪ್ ಸಪಾಟ್, ಏನು ಇಲ್ಲ.
ಹೇಳ್ಯಾರ ಸಾಯಲ್ಯ
ನಿಮ್ಮವನ ಇಂಡಿಕೆ ಕಾರ್ ಎರಡು ಹೆಡ್ಲೈಟೇ ಇಲ್ಲ.
ಅಂದ್ರೆ
ಸೂರ್ಯಚಂದ್ರಗಳು ಎರಡು ಮಾಯವಾಗಿದ್ದವೆ.
ಇಲ್ಲ ಇಲ್ಲ. ಸರಿ, ನಾನು ನೋಡ್ತೀನಿ. ಸರಿ ಸರಿ ಹಿಂದಕ್ಕೆ ಸರಿ. ಹಾ, ನಾ ಈಗ ನೋಡ್ತೀನಿ. ಖರೆ ಅಂದ್ರೆ ಇಲ್ಲೇ ಮಾಳು.
ಹ್ಮ್
ನಿಮ್ಮ ಅಕ್ಕರು ಸೂರ್ಯಚಂದ್ರ ಎರಡು ಇಲ್ಲಲ್ಲ.
ಅದ ಆಕಿ ಅಮಾಸಿಗೆ ಹುಟ್ಟಾಳ್ರಿ, ಅದಕ್ಕವ ಅಮಾಸಿಗೆ ಬರ್ತಾವ, ಹುಣ್ಣಿಮೆ ಒಳಗೆ ಹೋಕಾವ.
ಹ್ಮ್
ಅಂದ್ರೆ ಇದು ಆಟೋಮೆಟಿಕ್ ಕಂಪ್ಯೂಟರ್ ಸಿಸ್ಟಮ್ ಏನು? ಎಲ್ಲ ಏನು?
ಬರಬರಿ. ಹ್ಮ್
ಹಾ, ಯಾಕೆ ಏನಾಯ್ತು?
ನಿನ್ನ ಮಾಲು ಭಾಳ ಬಿರುಸ್ತದಲ್ಲೇ ಯಪ್ಪ. ಆಕೆ ನನಗೆ ಮ್ಯಾಗ ಎತ್ಕೊಂಡು ಕೆಳಕ್ಕೆ ಎಳುದಿಲ್ಲಲ್ಲ, ಏನೋ ಮೂರು ಇಂಚಿನ ಮಳಿ ಬಡ್ದಂಗ ಆತ್ರಿ.
ಯಾ ಏ ನಿಮ್ಮವನ ಸಟ್ಟ ಚಿ ಚಾವಿ ಇರ್ತೈತೆ ತಗೋಲೆ. ನಿಮ್ಮವನ ಇಂಥದ್ಕೆಲ್ಲ ಹೆದರ್ತ ಮಗನ.
ಲೇ ಲೇ ಲೇ, ಈಗ ಕತ್ತರಿಸಿ ಊಟ ಮಾಡು ಮಗನ. ಊಟ ಮಾಡ ಮಗನ. ಮಾಡ್ದಾಗ ಮಕ್ಕಂಡ್ರೆ ಮೂರು ದಿನ ಎದ್ದು ಹೊರಗೆ ಬಂದಿರಬಾರ್ದು, ಹಂಗ ಊಟ ಮಾಡ ಮಗನ.
नवरा आला.
ಲವ್ ಮಾಡಿದಂಗ ಮಾಡಿ ಸಿದ್ಧ್ಯಾಗ ಶಿವ್ಯಾಗ ಬಿಟ್ಟು ಹೋದ್ಲು ಭವ್ವ. ಅಕ್ಕಿ ಹಗರಿಲ್ಲೋ ಮಹಳ.
ಏನಾಯ್ತು?
ಅಯ್ಯ, ಏನೋ ನಿನ್ನ ಹೆಣ ಎತ್ತಿ ನಿನಗೆ ಬರಬಾರ್ದು ಬರ್ಲಿ. ಮಕ್ಕಳು ಕೊಡ್ತೀರಾ?
ಹಾ, ಮೋಸ ಮಾಡ್ತೀರಿ.
ಹೆಣ್ಣು ಮಕ್ಕಳಿಗೆ ಮೋಸ ಮಾಡ್ತೀರಾ ನೀವ?
ಹಾ,
ನಾವು ಗಂಡಸ್ರಿ ಅಲ್ಲ ಅಲ್ಲ.
ಐ
ಯಾಕೋಯ್
ಈ ಎಲ್ಲಿ ಕಾಣಲ್ಲಿ ಕಾಣಿ ಎಲ್ಲವ್ವನಂತ ಗಲ್ಲಿ ಕಾಣಲ್ಲಿ ಕಾಣಿ.
ಹೈ ಬಾ ರಾಮವ.
ಇವ್ರು ಇವ್ರು ಖರೆ ಅಂದ್ರೆ ಗಂಡಸ್ರಿ ಅಲ್ಲ.
ಏ ನೀವಿಬ್ರು ಇವನ ಕಾಲಿಗೆ ಬಿದ್ದು ಕ್ಷಮಾ ಕೇಳ್ರಿ.
ಯಾಕೋ ಹಾಂ ಯಾಕೆ ತಪ್ಪಾಗ್ಯದ ಅಂತೇಳಿ
ಏ ತಪ್ಪಾಗಿ ಕಾಲದ್ ಬಿಡು.
ಕೇಳ್ರ
ತಪ್ಪು.
ತಪ್ಪದ ಖಾಲಿ ಬೀಳ್ಬೇಕ.
ಹ್ಞೂ ಹಿಡ್ಕೊ ಹಿಡ್ಕೊ.
ಹಾ ಗೊತ್ತಾಗಲ್ಲ.
ನೀ ಅಂತ ನೀನು ಬಾಯ್ ಕಡೆ.
ಇನ್ನ ಐದು ವರ್ಷ ಆದ್ರೆ ನಿನ್ನ ಗಂಡಗೆ ಮಕ್ಕಳಾಗಲ್ಲ.
ಏ ನೀವಿಬ್ರು ಸೇರಿ ತಪ್ಪಾಯ್ತು ಅಂತ ಅವನ ಕಾಲಿಗೆ ಬಿದ್ದು ಕ್ಷಮಾ ಕೇಳ್ರಿ. ಇಲ್ಲ ಅಂತ ಅಂದ್ರೆ ಇದನ್ನ ತಿರುವಿ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಹೇಳಿ.
ಆಯ್ತು ಯಾಕ? ಹ್ಮ್ ಅದು ಅಡ್ವಾನ್ಸ್ ಹೊರಗೆ ಬಂದದ ನೋಡ. ಅಯ್ಯ
ಬೀಳ್ರಿ.
ಕೂ ಕಾಲಿಗೆ ಬಿಡ್ರಿ, ಕಾಲಿಗೆ ಬಿಡ್ರಿ, ಬಿಡ್ರಿ ಕಾಲಿಗೆ.
ಕೂಡು ಕೂಡು.
ಖಾಲಿ ಬಿಡ್ಬೇಕು, ಖಾಲಿ ಬಿಡ್ಬೇಕು.
ಬ್ಯಾಡ್ರಿ ಬ್ಯಾಡ್ರಿ, ಹೊಡಿಬೇಡ್ರಿ. ಗಂಡ್ಸು ಅನ್ಸ್ಕೊಂಡೆ ಥೂ.
ಅವ್ರು ಬೇಕು ಪೂರ ಬ್ಯಾಡ ಅದು ನನಗೆ.
ಯಾಕ
ಯಾಕೆ ಮತ್ತೆ ಹಂಗೆ ಬೈತೆ?
ಇನ್ನೇನು ಹೆಂಗಸ್ರ ಗತಿ ನಿನ್ನ ಹೆಣ ಎತ್ಲಿ.
ಯವ್ವ, ಶಿವ ಶಿವ ಮಳೆ.
ಹ್ಮ್
ಇನ್ನು ಇನ್ಮೇಲೆ ಯಾರು ನಂಬೋದಕ್ಕೆ ಹೋಗ್ಬೇಡ ನಾವು, ತಪ್ಪದು.
ಯಾಕ
ನಮ್ಮ ಮನೆ ಬರ್ದಾಗಿದ್ರೆ ಮಕ್ಕಳು ಆತವ, ಇಲ್ಲದ್ರಿಲ್ಲ.
ಹಂಗ್ಯಾಕೆ ಮಾತಾಡ್ತೀಯ?
ಇಂಥವ್ರ ಮಾತು ಕೇಳಕ್ ಹೋಗ್ಬಾರ್ದು.
ಹಂಗೆ ಮಾತಾಡಬೇಡ.
ಮತ್ತೇನದು?
ಆ ದೇವ್ರ ದಯದಿಂದ ನಂಗೀಗ ನನಗೀಗ
ಅವ್ವ, ಈಗ ಗೊತ್ತಾಯ್ತು ನನಗೆ, ಈಗ ಗೊತ್ತಾಯ್ತು. ಹಳ್ಳಕ್ಕೆ ಹೋದ್ರ ಒಂದು ತಾಸು ಮಾಡಕ್ಕಿ, ಕಟ್ಟಿಗೆ ಹೋದ್ರ ಒಂದ್ ಎರಡು ತಾಸು ಮಾಡಕ್ಕಿ. ಈಕಿ ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದು ನನಗೆ ಗೊತ್ತಾಯ್ತು. ಮಾಡ್ಕೊಂಡ ಕಂಡು ನನಗೆ ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅಂತೀನಿ ನಾನು.
ಅಯ್ಯೋ ಅವರು ನಮ್ಮ ಅಣ್ಣ ತಮ್ಮಂದ್ರ ಅದಾರ್ರಿ. ನನಗೆ ಏ ಹಂಗನ್ಬೇಡ ಮರ, ಏನು ಈಗಷ್ಟೇ ಹೇಳ್ಕೊಂಡಿನಿ, ಕಷ್ಟ ಹೇಳ್ಕೊಂಡಿನಿ ಅಲ್ಲ ಅಂತನಾ?
ಹೌದನ? ನಡಿ ನಡಿ ಹೋಗ ನಡಿ.
ಹಾಂ ಹೌದು, ಬರ್ರಿ.
ಅಂತೂ ಇಂತೂ ಖುಷಿ ಸುದ್ದಿ ಹೇಳಿ ಅಲ್ಲ, ಭಾಳ ಸಂತೋಷ ಆಯ್ತು. ನಡಿ ಹೋಗಿದ.
ಲವ್ ಮಾಡಿದಂಗ ಮಾಡಿ ಸಿದ್ಧ್ಯಾಗ ಶಿವ್ಯಾಗ ಬಿಟ್ಟು ಹೋದ್ಲು ಭವ್ವ. ಅಕ್ಕಿ ಹಗರಿಲ್ಲೋ ಮಹಳ. ಏನಾಯ್ತ?
ಅಯ್ಯ, ಏನೋ ನಿನ್ನ ಹೆಣ ಎತ್ತಿ ನಿನಗೆ ಬರಬಾರ್ದು ಬರ್ಲಿ. ಮಕ್ಕಳು ಕೊಡ್ತೀರಾ?
ಹಾ, ಮೋಸ ಮಾಡ್ತೀರಿ.
ಹೆಣ್ಣು ಮಕ್ಕಳಿಗೆ ಮೋಸ ಮಾಡ್ತೀರಾ ನೀವ?
ಹಾ.
ನಾವು ಗಂಡಸ್ರಿ ಅಲ್ಲ ಅಲ್ಲ.
ಐ
ಯಾಕೋಯ್
ಈ ಎಲ್ಲಿ ಕಾಣಲ್ಲಿ ಕಾಣಿ ಎಲ್ಲವ್ವನಂತ ಗಲ್ಲಿ ಕಾಣಲ್ಲಿ ಕಾಣಿ.
ಹೈ ಬಾ ರಾಮವ.
ಇವ್ರು ಇವ್ರು ಖರೆ ಅಂದ್ರೆ ಗಂಡಸ್ರೇ ಅಲ್ಲ.
ಏ ನೀವಿಬ್ರು ಇವನು ಕಾಲಿಗೆ ಬಿದ್ದು ಕ್ಷಮಾ ಕೇಳ್ರಿ.
ಯಕ್ಕ ಹಾಂ ಯಾಕ ತಪ್ಪಾಗ್ಯದ ಅಂತೇಳಿ?
ಏ ತಪ್ಪ ಕಾಲ ಬಿಡು.
ಕೇಳ್ರ
ತಪ್ಪು.
ತಪ್ಪದ ಕಾಲಿ ಬೀಳ್ಬೇಕ.
ಹಾ ಗೊತ್ತಾಗಲ್ಲ.
ಹ್ಞೂ ಹಿಡ್ಕೊ ಹಿಡ್ಕೊ.
ನೀ ಅಂತ ಬಾಯ್ ಕಡೆ.
ಇನ್ನ ಐದು ವರ್ಷ ಆದ್ರೆ ನಿನ್ನ ಗಂಡಗೆ ಮಕ್ಕಳಾಗಲ್ಲ.
ಏ ನೀವಿಬ್ರು ಸೇರಿ ತಪ್ಪಾಯ್ತು ಅಂತ ಅವನ ಕಾಲಿಗೆ ಬಿದ್ದು ಕ್ಷಮಾ ಕೇಳ್ರಿ. ಇಲ್ಲ ಅಂತ ಅಂದ್ರೆ ಇದನ್ನ ತಿರುವಿ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಹೇಳಿ.
ಆಯ್ತು ಏಕ ಹ್ಮ್ ಅದು ಅಡ್ವಾನ್ಸ್ ಹೊರಗೆ ಬಂದದ ನೋಡ. ಅಯ್ಯ
ಬೀಳ್ರಿ.
ಕಾಲಿಗೆ ಬಿಡ್ರಿ, ಕಾಲಿಗೆ ಬಿಡ್ರಿ, ಬಿಡ್ರಿ ಕಾಲಿಗೆ.
ಕೂಡು ಕೂಡು.
ಖಾಲಿ ಬಿಡ್ಬೇಕು, ಖಾಲಿ ಬಿಡ್ಬೇಕು.
ಬ್ಯಾಡ್ರಿ ಬ್ಯಾಡ್ರಿ, ಹೊಡಿಬ್ಯಾಡ್ರಿ. ಗಂಡ್ಸು ಅನ್ಸ್ಕೊಂಡೆ ಥೂ.
ಅವ್ರು ಬೇಕು ಪೂರ ಬ್ಯಾಡ ಅದು ನನಗೆ.
ಯಾಕ
ಯಾಕೆ ಮತ್ತೆ ಹಂಗೆ ಬೈತೆ
ಇನ್ನೇನು ಹೆಂಗಸ್ರ ಗತಿ ನಿನ್ನ ಹೆಣ ಎತ್ಲಿ.
ಯವ್ವ? ಶಿವ ಶಿವ ಮಳೆ.
ಹ್ಮ್
ಇನ್ನು ಇನ್ಮೇಲೆ ಯಾರು ನಂಬೋದಕ್ಕೆ ಹೋಗ್ಬೇಡ ನಾವು, ತಪ್ಪದು.
ಯಾಕ
ನಮ್ಮ ಮನೆ ಬರ್ದಾಗಿದ್ರೆ ಮಕ್ಕಳಾತವ, ಇಲ್ಲದ್ರಿಲ್ಲ.
ಹಂಗ್ಯಾಕೆ ಮಾತಾಡ್ತೀಯ?
ಇಂಥವ್ರ ಮಾತು ಕೇಳಕ್ ಹೋಗ್ಬಾರ್ದು.
ಹಂಗೆ ಮಾತಾಡಬೇಡ.
ಮತ್ತೇನದು?
ಆ ದೇವ್ರ ದಯದಿಂದ ನಂಗೀಗ ನನಗೀಗ
ಅವ್ವ, ಈಗ ಗೊತ್ತಾಯ್ತು ನನಗೆ, ಈಗ ಗೊತ್ತಾಯ್ತು. ಹಳ್ಳಕ್ಕೆ ಹೋದ್ರ ಒಂದ್ ತಾಸು ಮಾಡಕ್ಕಿ, ಕಟ್ಟಿಗೆ ಹೋದ್ರ ಒಂದ್ ಎರಡು ತಾಸು ಮಾಡಕ್ಕಿ. ಈಕಿ ಯಾಕೆ ಇಷ್ಟು ಲೇಟ್ ಮಾಡ್ತಿತ್ತು ನನಗೆ ಗೊತ್ತಾಯ್ತು. ಮಾಡ್ಕೊಂಡ ಗಂಡು ನನಗೆ ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅಂತೀನಿ ನಾನು.
ಅಯ್ಯೋ ಅವರು ನಮ್ಮ ಅಣ್ಣ ತಮ್ಮಂದ್ರ ಅದಾರ್ರಿ. ನನಗೆ ಏ ಹಂಗನ್ಬೇಡ ಮರಯ್ಯ, ಏನು ಈಗಷ್ಟೇ ಹೇಳ್ಕೊಂಡಿನಿ, ಕಷ್ಟ ಹೇಳ್ಕೊಂಡಿನಿ ಅಲ್ಲ ಅಂತನಾ?
ಹೌದನ? ನಡಿ ನಡಿ ಹೋಗ ನಡಿ.
ಹಾಂ ಹೌದು, ಬರ್ರಿ.
ಅಂತೂ ಇಂತೂ ಖುಷಿ ಸುದ್ದಿ ಹೇಳಿ ಅಲ್ಲ, ಭಾಳ ಸಂತೋಷ ಆಯ್ತು. ನಡಿ ಹೋಗಿನ.